ಬೆಂಗಳೂರು ವಿಭಾಗದ ಕೇತಹಳ್ಳಿಯ ಕನಕ ಗುರುಪೀಠದ ಲೋಕಾರ್ಪಣಾ ಸಮಾರಂಭದ ಕಾರಣೀಭೂತರಾಗಿರುವಂತಹ ಜಗದ್ಗುರು ನಿರಂಜನಾನಂದಪುರಿ ಮಹಾಸ್ವಾಮೀಜಿಯವರ ಅಡಿದಾರೊಳಗೆ, ಶಾಂತವೀರ ಸ್ವಾಮೀಜಿಯವರ ಅಡಿದಾರೊಳಗೆ, ಈಶ್ವರಾನಂದಪುರಿ ಸ್ವಾಮೀಜಿಯವರ ಅಡಿದಾರೊಳಗೆ ಶರಣಾರ್ಥಿಗಳನ್ನು ಸಲ್ಲಿಸಿ, ಸರ್ವ ಜನಾಂಗದ ನಿಜವಾದ ನೇತಾರರು ಅಂತಂದ್ರೆ ಅದು ಸಿದ್ದರಾಮಯ್ಯನವರು. ಅಂತಹ ಸಿದ್ದರಾಮಯ್ಯನವರ ಆದಿಯಾಗಿ ಎಲ್ಲ ರಾಜಕಾರಣಿಗಳಲ್ಲಿ, ಇಲ್ಲಿ ಸೇರಿದಂಥ ಎಲ್ಲ ಸದ್ಭಕ್ತರಲ್ಲಿ ಶರಣು ಶರಣಾರ್ಥಿಗಳು. ಒಂದು ಕಾಲ ಇತ್ತು, ಸ್ವಾತಂತ್ರ್ಯದ ನಂತರ ಬಾಬಾ ಸಾಹೇಬ್ ಅಂಬೇಡ್ಕರ್ ಹೇಳಿದ್ರು, ದೇಶ ಆಳಕ್ಕೆ, ದೇಶವನ್ನ ನೋಡ್ಲಿಕ್ಕೆ ಇನ್ಮೇಲೆ ರಾಣಿಯ ಹೊಟ್ಟೆಯಲ್ಲಿ ರಾಜ ಹುಟ್ಟೋದಿಲ್ಲ, ಮತದಾರ ಹಾಕುವಂತಹ ಮತಪಟ್ಟಿಗೆಯಲ್ಲಿ ರಾಜ ಹುಟ್ಟುತ್ತಾನೆ ಅಂತಂದ್ರು. ಅಂತಹ ಮತಪಟ್ಟಿಗೆಯಲ್ಲಿ ಹುಟ್ಟಿರುವಂತಹ ರಾಜ ಮುಂದೆ ಸೂರ್ಯ ಚಂದ್ರ ತನಕ ಇರೋ ತನಕ ಅಳಿಸದೇ ಇರುವಂತಹ ಶಾಶ್ವತ ಕೆಲಸವನ್ನು ಮಾಡುವಂತಹ ರಾಜ ಅಂತಂದ್ರೆ ನಮ್ಮ ಮುಖ್ಯಮಂತ್ರಿ ಸಿದ್ದರಾಮಯ್ಯವರು ಅಂತಂದ್ರೆ ತಪ್ಪಾಗ್ಲಿಕ್ಕಿಲ್ಲ. ಇದು ಉತ್ಪ್ರೇಕ್ಷೆ ಅಲ್ಲ, ಇದು ಉತ್ಪ್ರೇಕ್ಷೆ ಅವನ್ನೆಲ್ಲ ಮುಂದೆ ಕೂಡಿಸ್ಕೊಂಡು ಬಣ್ಣಿಸುವಂಥದ್ದಲ್ಲ. ಎರಡನೇ ಬಾರಿ ಮುಖ್ಯಮಂತ್ರಿ ಹಳದಿ ತೆಗೆದುಕೊಳ್ಳ್ರಿ, ಒಬ್ಬ ರಾಜ ಹೆಂಗಿರ್ಬೇಕು? ತಾನು ಯಾವ ಜಾತಿಯನ್ನಿರ್ತಾನೆ ಆ ಜಾತಿನೆಲ್ಲ ಮಂತ್ರಿ ಮಂಡಲವನ್ನ ಮಾಡಿಕೊಂಡು ಎಲ್ಲ ಆ ಸಮುದಾಯದನ್ನ ಹೆಚ್ಚು ಒಲಿಸಿಕೊಂಡು ಒಂದು ರೀತಿಯ ಒಂದು ಸಮುದಾಯದ ಮಂತ್ರಿ ಮಂಡಲ ಅಂತೇಳಿ ಕಣ್ಣಿಗೆ ಕಾಣಿಸುವಾಗೆ ಇತಿಹಾಸವನ್ನ ನೋಡ್ತಾ ಬಂದಿದ್ದೀವಿ ನಾವು. ಆದ್ರೆ ಸಿದ್ದರಾಮಯ್ಯನವರು ಮೊದಲ ಸಾರಿ ಮುಖ್ಯಮಂತ್ರಿ ಆದಾಗ ಮೂವತ್ತೆರಡು ಜನ ಮಂತ್ರಿಗಳು ಮೂವತ್ತೆರಡು ಕುಲಗಳನ್ನ ಗುರುತಿಸುವಂತ ಕೆಲಸವನ್ನ ಮಾಡಿದ್ದಾರಪ್ಪ ಅಂತಂದ್ರೆ ಕೇವಲ ಸಿದ್ದರಾಮಯ್ಯನವರು ಅಂತೇಳಿ. ನಮ್ ರೇವಣ್ಣ ಅವಾಗ ಮಾತಾಡ್ತಾ ಇದ್ರು, ಏನ್ ಕಾನ್ಸೆಪ್ಟ್ ನಿಮ್ದು ಈ ತರ ಇದೆಯಲ್ಲ, ದೊಡ್ಡ ದೊಡ್ಡ ಸಮುದಾಯಗಳನ್ನ ಹೆಚ್ಚು ಕೊಟ್ಟಿಲ್ಲ ಅಂತಂತಂದ್ರೆ, ಸ್ವಾಮೀಜಿ ನಾವು ಸರ್ಕಾರ ಹೆಂಗ್ ನಡೆಸ್ಬೇಕು ಅಂತ ಹೇಳ್ಕೊಡಕ್ ಬಂದೀವಿ ವಿನಃ ಮುಂದೆ ಸರ್ಕಾರ ಕಟ್ಟಬೇಕಂತ ವಿಚಾರ ನಮ್ದಿಲ್ಲ. ಜನಗಳಿಗೆ ಯಾವ ರೀತಿ ಬೇಕೋ ಸರ್ಕಾರ ಅದನ್ನ ಕೊಡುವಂತ ಲಕ್ಷ್ಯ ನಮ್ಮಲ್ಲಿದೆ. ಮಡಿವಾಳರಿಗೆ ಯಾವ ಎಂ ಎಲ್ ಎ ನಾವು ಎಂ ಎಲ್ ಸಿ ಮಾಡಿ ತೋರಿಸ್ತೀವಿ ಅಂತಂದ್ರು. ಇತ್ತೀಚೆಗೆ ಕಟ್ಟ ಕಡೆಯ ಸಮುದಾಯಗಳಿಗೆ, ಮೈಕ್ರೋ ಕಮ್ಯುನಿಟಿಗೆ ನಿಗಮ ಮಂಡಳಿಗಳನ್ನ ಕೊಡ್ತೀವಿ ಅಂತಂದ್ರು. ಯಾರಿಗೆ ಧ್ವನಿ ಇಲ್ಲವೋ ಧ್ವನಿ ಕೊಡುವಂತ ಕೆಲಸವನ್ನ ಮಾಡಿದ್ರು ಯಾರಪ್ಪ ಅಂತಂದ್ರೆ ನಮ್ಮ ರಾಜರಾಗಿರುವಂತಹ ನಾಡದವರಾಗಿಂತಹ ಸಿದ್ದರಾಮಯ್ಯನವರು ಅಂತಂದ್ರೆ ತಪ್ಪಾಗ್ಲಿಕ್ಕಿಲ್ಲ ಅಂತೇಳಿ.
ಅವ್ರು ಮಾಡುವಂತ ಪ್ರತಿ ಕೆಲಸ ದಲಿತ ಸಮುದಾಯ ಆಗಿರ್ಬೋದು, ಹಿಂದುಳಿದ ವರ್ಗ ಆಗಿರ್ಬೋದು, ಎಲ್ಲ ನೆನ್ತಿರ್ತಾರೆ. ಸಹಜವಾಗಿ ಸಿದ್ದರಾಮಯ್ಯ ಮಾತಾಡಿದ್ರೆ ಒಂದು ವರ್ಷ ಹೇಳ್ತಾರೆ, ಸಿದ್ದರಾಮಯ್ಯ ಮೈಕ್ ಹಿಡ್ಕೊಂಡ್ರೆ ಬರೀ ಬ್ರಾಹ್ಮಣರು ಬೈತಾರೆ ಅಂತೇಳಿ, ಸಿದ್ದರಾಮಯ್ಯ ಮೈಕ್ ಹಿಡ್ಕೊಂಡ್ರೆ ಬ್ರಾಹ್ಮಣರು ಬೈತಾರೆ ಅಂತೇಳಿ. ನೀವು ಘಂಟಾಘೋಷವಾಗಿ ಹೇಳ್ರಿ, ಬ್ರಾಹ್ಮಣರು ನಿಗಮ ಯಾರು ಮಾಡ್ಕೊಟ್ರು ಅಂದ್ರೆ ಇದೇ ಸಿದ್ದರಾಮಯ್ಯರು ಮಾಡ್ಕೊಟ್ರು. ಯಾಕೆ? ಬ್ರಾಹ್ಮಣರು ಮನೋಸ್ಥಿತಿ ಬದಲಾದಂತಹ ಬಡ ಬ್ರಾಹ್ಮಣರಿಗೆ ಈ ದೇಶದಲ್ಲಿ ಮುಂಚೂಣಿಯಲ್ಲಿ ಬರುವಂತಹ ಅನುಕೂಲವನ್ನ ನಾನ್ ಮಾಡ್ಕೊಡ್ಬೇಕು ಅಂತೇಳಿ ಯಾ ಯಾವುದೇ ಶ್ಲೇಷ ಇಲ್ಲದೆ, ಕಲ್ಮಶ ಇಲ್ಲದೆ ಕಟ್ಟ ಕಡೆಯ ವ್ಯಕ್ತಿ ಬಗ್ಗೆ ಚಿಂತಿಸುವಂತಹ ಏಕೈಕ ಮುಖ್ಯಮಂತ್ರಿ ಅಂತಂದ್ರೆ ಅದು ಸಿದ್ದರಾಮಯ್ಯನವರು ಅಂತೇಳಿ. ಆ ಹಿನ್ನೆಲೆಯಲ್ಲಿ ಎಲ್ಲರೂ ಹೇಳ್ತಿರ್ತಾರೆ, ಸ್ವಾಮೀಜಿ ಹಿಂದುಳಿದ ದಲಿತ ಸಮುದಾಯಗಳಿಗೆ ಮುಖ್ಯಮಂತ್ರಿಗಳಾಗಿದ್ರ, ನೀವೇನ್ ಮಾಡಿಸ್ಕೊಂಡಿದ್ರಿ, ಏನ್ ಮಾಡ್ತೀರಾ ಅಂತೇಳಿ. ಬಹುಶಃ ಅವರೀಗ ಐದು ವರ್ಷ ಪ್ಲಸ್ ಎರಡು ವರ್ಷ ಏಳು ವರ್ಷ ಆಗೈತೆ. ಅವರು ಬಹಳ ವಿವೇಕ ಮತ್ತು ವಿವೇಚನೆಯಿಂದ ಆಲೋಚನೆ ಮಾಡ್ತಾರೆ. ಹೆಂಗ ಮಾಡ್ತಾರೆ ಅಂದ್ರೆ, ಅವಾಗ ಕೊಟ್ಟಿದ್ದು ಅವಾಗೆ ಕರೆದು ಕರಗೋಬಾರ್ದು. ಮೊದಲಲ್ಲಿ ಹೇಳ್ತಿದ್ರು ಶಾಸನಗಳಂದ್ರೆ ಸೂರ್ಯಚಂದ್ರ ತನಕ ಇರ್ತವೆ ಅಂತೇಳಿ ಸೂರ್ಯಚಂದ್ರನ್ನ ಹಾಕು ತೋರಿಸ್ತಾ ಇದ್ರು. ಸಿದ್ದರಾಮಯ್ಯ ಏನಂದ್ರೆ ಸೂರ್ಯಚಂದ್ರನ ರೇಖೆಲಿ ಹಾಕೋದ್ ಬೇಡ, ಸೂರ್ಯಚಂದ್ರ ಇರೋ ತನಕ ಎಲ್ಲ ಮಠಗಳಿಗೆ ಜಮೀನು ಕೊಡ್ತೀನಿ ಅಂತೇಳಿ ವಾಗ್ದಾನ ಕೊಟ್ಟು ಪತ್ರವನ್ನ ಅದಾಗ್ಲೇ ರಾಮಯ್ಯನವ್ರ ಕೆಲಸವನ್ನ ಮಾಡ್ತಾ ಇದ್ದಾರೆ. ಅರ್ಥಾತ್ ಅವ್ರು ಏನೇ ಮಾಡಿದ್ರು ಕೂಡ ತಡವಾ ಕೊಟ್ರು ಅಡವಾ ಕೊಡ್ತಾರೆ ಅನ್ನೋ ರೀತಿಯಲ್ಲಿ ಆಲೋಚನೆ ಇಟ್ಕೊಂಡು ದನಿಲ್ಲದವರಿಗೆ ದನಿಯಾಗಿ, ನೊಂದವರ ಬಂಧುವಾಗಿ, ಸಂಕಟದಲ್ಲಿದ್ದವರಿಗೆ ಸಂತೈಸುವ ಮಾತೃದಿಯಾಗಿ ಕೆಲಸವನ್ನ ಮಾಡ್ತಾ ಇದ್ದಾರೆ ಅಂತೇಳಿ. ಹಾಗೆ ಸಿದ್ದರಾಮಯ್ಯ ಒಂದು ಸಂಕಲ್ಪ ಏನು, ಅವರು ಈ ಪೀಠವನ್ನ ಕಟ್ಟಾಗ ನಮ್ಮ ಈಶ್ವರ ಸ್ವಾಮಿ ಹೇಳ್ತಾ ಇದ್ರು, ಕನಕ ಗುರುಪೀಠ ಮಾಡಿದೀವಿ, ಇದು ಬರೀ ಕುರುಬರಿಗೆ ಸೀಮಿತ ಅಲ್ಲ, ಎಲ್ಲ ಹಿಂದುಳಿದ ವರ್ಗದ ಸರ್ವ ಸಮುದಾಯಗಳಿಗೆ ಮಠ ಆಗ್ಬೇಕು ಅಂತೇಳಿ ಇಪ್ಪತ್ತೇಳು ವರ್ಷಗಳ ಕೆಳಗಡೆ ಉದ್ಘಾಟನೆ ಭಾಷೆಯಲ್ಲಿ ಹೇಳಿದ್ರು. ಹಾಗಾದ್ರೆ ಸಿದ್ದರಾಮಯ್ಯರು ಸಂಕಲ್ಪ ಮಾಡಿದಂತಹ ಇಚ್ಛೆ ಪೂರ್ಣ ಆಗಿದೆಯಾ? ಮಠ ಸರ್ವ ಜನಾಂಗದ ತೋಟ ಆಗಿದೆಯಾ? ಏನ್ ಬರೀ ಕುರುಬರು ಸೀಮಿತ ಆಗಿ ಉಳ್ಕೊಂತ? ನೀವು ಇತಿಹಾಸವನ್ನು ಒಮ್ಮೆ ಗಮನಿಸಿ ನೋಡ್ರಿ. ಇತಿಹಾಸವನ್ನು ಗಮನಿಸಿದ ಮೇಲೆ ಹಿಂದುಳಿದ ದಲಿತ ಮಠಾಧೀಶರು ಅಂತ ಒಂದು ಒಕ್ಕೂಟ ಮಾಡ್ಕೊಂಡ್ರು. ಒಕ್ಕೂಟ ಮಾಡ್ಕೊಂಡ ಮೇಲೆ ಕಾಗಿನೆಲೆ ಸ್ವಾಮಿಗಳನ್ನ ಸಂಪೂರ್ಣ ಒಮ್ಮತದಿಂದ ಅಧ್ಯಕ್ಷರು ಮಾಡ್ಕೊಂಡ್ರು. ಅಧ್ಯಕ್ಷರು ಮಾಡ್ಕೊಂಡಾಗ ಅವತ್ತಿನ ಯಡಿಯೂರಪ್ಪ ಆಗಿರ್ಬೋದು, ಸದಾನಂದ ಗೌಡರಾಗಿರ್ಬೋದು, ಜಗದೀಶ್ ಶೆಟ್ಟರ್ ಆಗಿರ್ಬೋದು, ಬೊಮ್ಮಾಯಿ ಆಗಿರ್ಬೋದು, ಪ್ರತಿ ಸರಿ ಹೋದಾಗ ಅವರು ತಮ್ಮ ನೂರಾರು ಕಡತಗಳನ್ನು ಪಕ್ಕಕ್ಕಿಟ್ಟು, ಸ್ವಾಮಿ ನೀವೇನಾದ್ರೂ ನಮಗೆ ಅನುದಾನ ಕೊಡೋದಾದ್ರೆ ನಮ್ಮ ಮತಗಳನ್ನ ನೋಡಿ ನೀವು ಕೊಡ್ತೀರಾ, ನಮಗೆ ಕೊಡೋದು ಮುಖ್ಯ ಅಲ್ಲ, ಯಾರಿಗೆ ರಾಜಕೀಯ ಶಕ್ತಿ ಇಲ್ವೋ, ಯಾರಿಗೆ ಸಾಮಾಜಿಕವಾಗಿ ಸಂಘಟನೆ ಆಗ್ಲಿಕ್ಕೆ ಸಾಧ್ಯವಿಲ್ವೋ, ಯಾರು ಅತ್ಯಂತ ಹಿಂದುಳಿದಂತ ಸಮುದಾಯಗಳ ಧಾರ್ಮಿಕ ಪೀಠವನ್ನ ಕಟ್ಕೊಂಡಿದಾರೋ, ನೀವು ಅವರಿಗೆ ಅನುದಾನ ಕೊಡೋದಾದ್ರೆ ಮಾತ್ರ ನನಗೆ ಅನುದಾನ ಕೊಡ್ರಿ, ಇಲ್ಲ ಅಂದ್ರೆ ಬೇಡ ಅಂತ ಹೇಳಿದ್ರು. ಯಾರು ಹೇಳ್ತಾರೆ ಹಂಗೆ? ಏಯ್ ನೂರು ಕೋಟಿ ಕೊಡ್ತೀನಿ ನನಗೆ, ಇನ್ನೊಂದ್ ನೂರ ಹತ್ತು ಕೋಟಿ ಕೊಡು, ಒಂದ್ ಕೋಟಿ ಸಾಕಾಗಲ್ಲ ನಂಗೆ, ಐದು ಕೋಟಿ ಕೊಡು ಅಂತ ಕೇಳಿರ್ತೀವಿ ನಾವು. ಆದ್ರೆ ಕಾಗಿನೆಲೆ ಸ್ವಾಮಿಗಳು ನೀನು ಎಳವರು ಕೊಡ್ತೀಯಾ, ಹಾಗಾದ್ರೆ ನನಗೆ ಕೊಡು, ಮಡಿವಾಳರು ಕೊಡ್ತೀಯಾ, ಹಾಗಾದ್ರೆ ನನಗೆ ಕೊಡು, ಯಾವ ಸಮುದಾಯ ಧ್ವನಿಲ್ವೋ ಅವ್ರಿಗೆ ಮೊದಲು ಕೊಡೋದಾದ್ರೆ ಕೊನೆಯದಾಗಿ ಮಾತ್ರ ನಿನ್ ಸರ್ಕಾರದಲ್ಲಿ ದುಡ್ಡಿದ್ರೆ ಅದನ್ನ ಮಾತ್ರ ನನಗೆ ಕೊಡು, ಇಲ್ಲ ಅಂದ್ರೆ ಬೇಡ ಅಂತೇಳಿ. ನಾನಿವತ್ತು ಸಿದ್ದರಾಮಯ್ಯವರಿಗೆ ಘಂಟಾಘೋಷ ಹೇಳ್ತೀನಿ, ನೀವು ಯಾವ ಸಂಕಲ್ಪ ಹಿಡ್ಕೊಂಡು ಕನಕ ಗುರುಪೀಠವನ್ನು ಸ್ಥಾಪನೆ ಮಾಡಿದ್ರಿ, ಸರ್ವ ಜನಾಂಗದ ತೋಟ ಅಂತೇಳಿ, ಅದನ್ನ ಅಕ್ಷರಶಃ ಸಂಪೂರ್ಣ ಪಾಲಿಸಿದ್ರೆ ಯಾರಪ್ಪ ಅಂದ್ರೆ ನಿರಂಜನಾನಂದಪುರಿ ಜಗದ್ಗುರುಗಳು ಅಂತಂದ್ರೆ ತಪ್ಪಾಗ್ಲಿಕ್ಕಿಲ್ಲ. ಅದಕ್ಕೆ ನಾವ್ ಹೇಳ್ತಿರ್ತೀವಿ, ಬೋವಿ ಸಮುದಾಯದ ಮಠವನ್ನ ಕಟ್ಕೊಂಡು ಬೋವಿ ಸಮುದಾಯದ ಜಗತ್ತುಗಳು ಯಾರಂತಂದ್ರೆ ಬರೇ ಇಮ್ಮಡಿ ಸ್ವಾಮಿಗಳಲ್ಲ, ಇಮ್ಮಡಿ ಸ್ವಾಮಿಗಳು ಮತ್ತು ಕಾಗಿನೆಲೆ ಸ್ವಾಮಿಗಳು ಅಂತೇಳಿ. ಕುಂಚಿಡಿಗ ಗುರುಪೀಠದ ಮಠ ಕಟ್ಕೊಂಡು ಬರೇ ಕುಂಚಿಡಿಗ ಮಠದ ಗುರುಗಳ ಕುಂಚಿಡಿಗ ಸ್ವಾಮಿಗಳು ಅಂತಂದ್ರೆ ಅಲ್ಲ, ಶಾಂತವೀರ ಸ್ವಾಮಿಗಳು ಮತ್ತು ಕಾಗಿನೆಲೆ ಸ್ವಾಮಿಗಳು ಅಂತೇಳಿ. ಹೀಗೆ ಎಲ್ಲ ಸಮುದಾಯದವರು ಒಪ್ಪಿಕೊಂಡು ಅಪ್ಪಿಕೊಂಡಂತಹ ಪರಮ ಪೂಜ್ಯ ಜಗದ್ಗುರುಗಳು ಅಂತಂದ್ರೆ ಸರ್ವ ಜನಾಂಗದ ಜಗದ್ಗುರು ಅದು ಕಾಗಿನೆಲೆ ಜಗದ್ಗುರುಗಳು ಅನ್ನುವಂಥದ್ದನ್ನ ನಾನು ಘಂಟಾಘೋಷವಾಗಿ ಹೇಳ್ತೇನೆ. ಈ ಹಿನ್ನೆಲೆಯಲ್ಲಿ ನಾನು ನಿಮಗೊಂದು ಮತ್ತೊಮ್ಮೆ ಮಗದೊಮ್ಮೆ ಹೇಳ್ತೀನಿ, ರಾಜ ಇದ್ರೆ ಸಿದ್ದರಾಮಯ್ಯ ಇದ್ದಂತಹ ರಾಜ ಇರಬೇಕು, ರಾಜಗುರು ಇದ್ರು ಅಂತಂದ್ರೆ ಕಾಗಿನೆಲೆ ಜಗತ್ತುಗಳಿದ್ದಂತಹ ರಾಜಗುರುಗಳು ಇರ್ಬೇಕು ಅಂತ ಮಾತನ್ನ ತಿಳಿಸ್ತಾ ಎಲ್ಲರಿಗೂ ಶುಭವಾಗ್ಲಿ. ಶರಣು ಶರಣಾರ್ಥಿ.